ಗಾಯ್ಸ್, ನಾವಿವತ್ತು ಹೋಗ್ತಾ ಇದೀವಿ ಮಂತ್ರಾಲಯಕ್ಕೆ. ಮಂತ್ರಾಲಯಕ್ಕೆ ಹೋಗ್ಬೇಕಪ್ಪ ಅಂದರೆ ನಾವು 1ನೇ ತಾರೀಕಿಂದ ಟ್ರೈ ಮಾಡಿದ್ವಿ, ಬಟ್ ಟಿಕೆಟ್ ಸಿಕ್ಕಿಲ್ಲ. ಕೊನೆಗೂ ಸಿಕ್ತು, 18ನೇ ತಾರೀಕು ಟಿಕೆಟ್ ಸಿಕ್ತು. 1:30 ಟ್ರೈನ್ಗೆ ಬುಕ್ ಮಾಡಿದ್ವಿ. ಬುಕ್ ಮಾಡಿದ್ಮೇಲೆ ಏನು ಮಾಡೋದು, ಬೆಳಗ್ಗೆ ಸ್ನಾನ ಮಾಡ್ಕೆಲ್ಲ ರೆಡಿ ಆಗಿಬಿಟ್ಟು ಹಿಂಗೆ ಪಕ್ಕದಲ್ಲಿ ಹೋಗ್ತಾ ಊರು ಬಿಟ್ವಿ. ಊರ ಪಕ್ಕದಲ್ಲಿ ದೇವಸ್ಥಾನ ಇತ್ತು, ಅಲ್ಲೊಂದು ಗಣೇಶನ ದೇವಸ್ಥಾನ ಕೈ ಮುಗ್ಬಿಟ್ಟು ಹಂಗೆ ಬಸಪ್ಪನ ಕೈ ಮುಗ್ಬಿಟ್ಟು ಹಂಗೆ ಹೋದ್ವಿ. ಹೋಗ್ಬಿಟ್ಟು ಕೊನೆಗೆ ಹೋಗಿ ಟ್ರೈನ್ ಹತ್ತಿದ್ವಿ. ಟ್ರೈನಲ್ಲಿ ನೀವು ರಿಸರ್ವ್ ಮಾಡಿರೋ ಸೀಟ್ ಹೋಗ್ಬಿಟ್ಟು ಹೋಗಿ ಕೂತ್ಕೊಂಡ್ವಿ ಕಣ್ರಿ. ಕೂತ್ಕೊಂಡ್ಮೇಲೆ ಇನ್ನೇನು ಒಂದು 10 ನಿಮಿಷ ಆಟೆ ಹೊಡೆದ್ವಿ. ಆಟೆ ಹೊಡೆದ್ಮೇಲೆ ಹಿಂಗೆ ಸ್ಟಾರ್ಟ್ ಮಾಡ್ತಾ ಟ್ರೈನ್ ಹಂಗೆ ಹೋಗ್ತಾ ಹೋಗ್ತಾ ಇನ್ನೇನು ಸ್ಟಾರ್ಟ್ ಮಾಡಿ ಹೋಯ್ತಾ ಹೋಯ್ತಾ ಹಿಂಗೆ ಶ್ರೀರಂಗಪಟ್ಟಣ ಬಂತು. ಶ್ರೀರಂಗಪಟ್ಟಣದಲ್ಲಿ ನಮ್ಮದು ಕಾವೇರಿ ನದಿ ಹೋಗ್ತಾ ಇತ್ತು. ನೀರು ಬೇರೆ ಬಿಟ್ಟಿದ್ರು. ಹೋಗ್ತಾ ನೋಡ್ತಾ ನೋಡಿದ್ರೆ ನೋಡಿ ಎಷ್ಟು ಚೆಂದ ಆಯ್ತು. ಬ್ರಿಡ್ಜ್ ಮೇಲೆ ಪಾಸ್ ಆಯ್ತಿದ್ರೆ ಕಾವೇರಿ ನದಿ ಬೇರೆ ನೀರು ಹರಿತಾ ಇತ್ತು. ನೋಡಿದ್ರೆ ಒಂದು ಚೆಂದ ಕಾಣ್ತದೆ. ಹಿಂಗೆ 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 ಪಾಸ್ ಆದ್ವಿ. ಬ್ರಿಡ್ಜ್ ಕಳ್ಕೊಂಡು ನೋಡಿ ಎಷ್ಟು ಸುಂದರವಾಗಿದೆ ಅಲ್ಲ. ನಮ್ಮ ಹುಡುಗ ಬೇರೆ ಒಟ್ಟಿಗೆ ಇದೀವಿ, ಎಲ್ಲ ರೀಲ್ಸ್ ಮಾಡೋಣ ಕಣ್ರೋ, ಜಸ್ಟ್ ಎಂಜಾಯ್ ಮಾಡೋಣ ಲೈಫಲ್ಲಿ ಅಂದ್ಬಿಟ್ಟು ಜಸ್ಟ್ ನಿಮಿಷ ಒಂದು 10 ನಿಮಿಷ ಟ್ರೈ ಮಾಡಿದ್ರು. ಕೊನೆಗೆ ಒಂದು ರೀಲ್ಸ್ ಮಾಡಿಬಿಟ್ರಿ ಕಣ್ರಿ. ಇವ್ರು ರೀಲ್ಸ್ ಮಾಡಿ ಮುಗಿಸೋಷ್ಟ್ರಲ್ಲಿ ಜಸ್ಟ್ ಒಂದು ಸ್ಟಾಪ್ ಆಯ್ತು. ಅಲ್ಲೊಂದು 10 ಮಿನಿಟ್ಸ್ ಸ್ಟಾಪ್ ಕೊಟ್ಟಿದ್ನ. ನಾವು ಹೊರಗಡೆ ನೋಡೋಣ ಅಂತ ಬಂದ್ವಿ. ಹೊರಗಡೆ ನೋಡ್ರೆ ಹೆಜ್ಜಾರು ಅಂದ್ಬಿಟ್ಟು ಬೋರ್ಡ್ ಹಾಕಿತ್ತು. ಅಲ್ಲಿ ನೋಡ್ರೆ ಎಲ್ಲ ನೋಡಿ ನಮ್ಮ ಹುಡುಗರೆಲ್ಲ ಎಷ್ಟು ಎಂಜಾಯ್ ಮಾಡ್ಕೊಂಡು ಕೂತವ್ರೆ. 10 ನಿಮಿಷ ಬ್ರೇಕ್ ಕೊಟ್ಟಿದ್ನಿ. 10 ನಿಮಿಷ ಬ್ರೇಕ್ ಕೊಟ್ಟಿದ್ದಲ್ಲಿ ಹೊರಗಡೆ ಹಿಂಗೆ ಆಟ ಪಾಠ ಆಡ್ತಾರೆ. ಕೊನೆಗೂ ಮಂತ್ರಾಲಯ ತಲುಪಿಟ್ರು. ತಲುಪಿಟ್ರು ಇನ್ನೇನು ಬ್ಯಾಗೆಲ್ಲ ಎತ್ಕೊಂಡು ಎಲ್ಲ ಎತ್ಕೊಂಡು ಬಂದ್ರು ಮಂತ್ರಾಲಯಕ್ಕೆ ಭೇಟಿ ಕೊಡೋಣ ಅಂತ ನೋಡಿದ್ವಿ. ಅಲ್ಲಿ ನೋಡಿದ್ರೆ ನಮ್ಮ ಹುಡುಗ ಸ್ಲೀಪರೇ ಕಾಣ್ತಿಲ್ಲ, ಎಲ್ಲೋ ಪಾಸ್ ಆಗ್ಬಿಟ್ಟೈತೆ. ಅವನು ತಡ್ಕದ್ನ ಸಿಕ್ತಿಲ್ಲ. ಕೊನೆಗೂ ಇಳಿದು ಬಂದ್ರ ಹೋದ್ರ ಗೊತ್ತೇ ಅಂತ ಬಂದ್ವಿ ಇಳಿದ್ರಿ. ಇನ್ನೇನು ಟ್ರೈನ್ ಬೇರೆ ಎಳೀತಾ ಇದ್ರು. ನಮ್ಮ ಹುಡುಗರು ಬೇರೆ ನಿಧಾನಕ್ಕೆ ಇಳಿದ್ರು. ಇಲ್ಲಿ ಇಳಿದ್ ಬೇರೆ ಆಮೇಲೆ ಗೊತ್ತಾಯ್ತು ಇಲ್ಲಿಂದ ಕೂಡ ಒಂದು ಆಟೋ ಮಾಡ್ಕೋಬೇಕು ಅಂತ. ಇನ್ನೇನಪ್ಪ ಮಾಡೋದು, ಒಂದು ಆಟೋ ಮಾಡ್ಬೇಕಂತ ಮಾಡ್ಬಿಟ್ಟು ಇನ್ನೇನಪ್ಪ ಮಾಡೋದು, 50 ರುಪೀಸ್ ಚಾರ್ಜ್ ತಗೋತಾರೆ. ಇಲ್ಲಿಂದ ಆಟೋ ಮಾಡ್ಕೊಂಡು ಹೋದ್ವಿ. ಹೋಗಿ ಇಳಿದ ತಕ್ಷಣ ರಾಘವೇಂದ್ರ ಸ್ವಾಮಿ ಎಲ್ಲ ಸ್ಟ್ಯಾಚು ಇತ್ತು. ಅಲ್ಲಿಗೆ ಕೈ ಮುಗ್ಬಿಟ್ಟು ಹಂಗೆ ಪಕ್ಕದಲ್ಲಿ ಒಂದು ಟೀ ಕ್ಯಾಂಟೀನ್ ಹೋಗ್ಬಿಟ್ಟು ಟೀ ಎಲ್ಲ ಕುಡ್ಕೊಂಡು ಹಂಗೆ ನಂತರ ರೂಮ್ ಹುಡ್ಕೋಕೆ ಹೋದ್ವಿ ಕಣ್ರಿ. ಕೊನೆಗೂ 2 ಬೆಡ್ ರೂಮ್ ಒಂದು ಸಿಕ್ತು. ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು 8 ಸೀಟು ಅಲ್ಲೊಂದು 4 ಅಲ್ಲೊಂದು ಸೀಟು ಬೇದ್ಕಾನೆ ಕಣ್ರಿ. ಇನ್ನೇನು ಬೀದ್ಕನಲ್ಲಿ ಬೆಳಗ್ಗೆ ಎದ್ದು ಎಲ್ಲ ಸ್ನಾನ ಮಾಡ್ಕೊಂಡು ಪಂಚೆ ಶರ್ಟ್ ಹಾಕೊಂಡು ರೆಡಿಯಾಗಿ ಓ ಅಂತ ರೆಡಿಯಾಗಿ ಎಲ್ಲ ಜಮ್ ಜಮ್ ಅಂತ ಸ್ನಾನ ಮಾಡಿದ್ವಿ ಕಣ್ರಿ. ಇನ್ನೇನಪ್ಪ ಮಾಡೋದು ಅಂತ ದರ್ಶನಕ್ಕೆ ಹೋಗಕ್ಕೆ ರೆಡಿ ಆಯ್ತಾ ಇದ್ವಿ ಕಣ್ರಿ.
ಕೊನೆಗೂ ಆಚೆ ಹತ್ರ ಬಂದ್ಬಿಟ್ಟು, ಕೊನೆಗೆ ಆಚೆ ಹತ್ರ ಬಂದ್ಬಿಟ್ಟು ಇನ್ನೇನು ಎಲ್ಲ ಪೂಜೆ ಪೂಜೆ ತಗೊಳ್ಳಿ ಪೂಜೆ ತಗೊಳ್ಳಿ ಅಂತಿದ್ರು. ನಮ್ಮ ಹುಡುಗ್ರು ಏನು ಮಾಡೋದು, ಇನ್ನು ಕೂಡ ಅಲ್ಲೊಂದು ಪೂಜೆ ತಗೊಂಡು ಹಂಗೆ ಮುಂದೆ ಪಾಸ್ ಆದ ಕಣ್ರಿ. ಕೊನೆಗೂ ದೇವಸ್ಥಾನ ಒಳಗಡೆ ಹೋದ್ವಿ. ದೇವಸ್ಥಾನ ಒಳಗಡೆ ಹಂಗೆ ಮೂರು ಪ್ರದಕ್ಷಿಣೆ ಹಾಕಿ ಹಾಕ್ತಾ ಹಾಕ್ತಾ ಹೋದ್ವಿ. ಪ್ರದಕ್ಷಿಣೆ ಹಾಕ್ಬಿಟ್ಟು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ದೇವ್ರಿಗೆ ಕೈ ಮುಗ್ಬಿಟ್ಟು ರಾಘವೇಂದ್ರ ಸ್ವಾಮಿ ಪುನಃ ಹಂಗೆ ಅಲ್ಲಿ ಪಕ್ಕದಲ್ಲಿ ಗ್ಲಾಸ್ ಒಳಗಡೆ ಮಡಗಿದ್ದಂಥ ವಸ್ತುಗಳ ನೋಡ್ತಾ ಹೋದ್ವಿ. ಅಲ್ಲಿ ಪ್ರೆಸೆಂಟೇಷನ್ಗೋಸ್ಕರ ಮಡಗಿದ್ರು ಎಲ್ಲವೂ. ಲೋಹದಿಂದ ಮಾಡಿದಂಥ ವಿಗ್ರಹಗಳು, ಆನೆ ಮತ್ತು ಕೃಷ್ಣ ಮತ್ತೆ ಇದು ಸಿಂಹಾಸನಗಳು ಎಲ್ಲ ನಿಧಾನಕ್ಕೆ ಹಂಗೆ ಅಬ್ಸರ್ವ್ ಮಾಡ್ಕೊ ಹೋದ್ವಿ. ಅಲ್ಲಿ ಮತ್ತೆ ಆನೆಗೆ ಹಾಕ್ತಾರಲ್ಲ ಅದು ಕೂಡ ಮಡಗಿದ್ರು. ಹಂಗೆ ಹಂಗೆ ಪಾಸ್ ಆದ್ವಿ ಕಣ್ರಿ. ರಾಘವೇಂದ್ರ ಒಂದು ಚಿಕ್ಕ ಮೂರ್ತಿ ಮತ್ತೆ ರಾಘವೇಂದ್ರ ಮಠದ್ದು ಫುಲ್ಲು ಬ್ಲೂ ಪ್ರಿಂಟ್ ಎಲ್ಲ ಮಡಗಿದ್ರು. ಹಂಗೆ ಪಾಸ್ ಆದ್ವಿ ನೋಡ್ಕೊಂಡು. ಹಂಗೆ ನಮ್ಮ ಹುಡುಗ ಒಂದು ಅವ್ರ ಹುಡುಗಿಗೆ ಒಂದು ಗಿಫ್ಟ್ ತಗೋಬೇಕು ಅಂತ ಹಂಗೆ ಒಳಗಡೆ ಅಲ್ಲಿ ಬಂದ್ಬಿಟ್ಟು ಸ್ಟೋರ್ ರೂಮ್ ತಡಕ್ತಾ ಇತ್ತು. ಕೊನೆಗೂ ನಮ್ಮ ಹುಡುಗ ಕೊನೆಗೆ ಒಂದು ರಾಘವೇಂದ್ರ ಸ್ವಾಮಿ ಒಂದು ಫೋಟೋ ತಗೊಂಡು ಸಿಕ್ತು. ಅಲ್ಲಿಂದ ಬಂದು ಹೊರಗಡೆ ನೋಡ್ತೀವಿ, ಮಳೆ ಬಂದ್ಬಿಟ್ಟೈತೆ. ಒಳಗಡೆ ಇದ್ದ ಮಳೆ ಬರ್ದೇ ಇರಲಿಲ್ಲ, ಹೋಗಾಗ ಆಗ ಮಳೆ ಎಲ್ಲ ಬಿದ್ದಿತ್ತು. ಹಂಗೆ ಹೋಗಿ ನೋಡ್ಬಿಟ್ಟು ದೇವ್ರಿಗೆ ಇನ್ನೊಂದ್ಸಲ ನಮಸ್ಕಾರ ಹಾಕ್ಬಿಟ್ಟು ಹಂಗೆ ಅಲ್ಲಿ ಪಕ್ಕದಲ್ಲಿ ಒಂದು ದೇವ್ರು ಅಲ್ಲೊಂದು ಗ್ರೂಪ್ ಒಂದು ಎಲ್ರಿಗೂ ಒಂದು ವಿಡಿಯೋ ಮಾಡ್ಕೊಂಡು ಹಂಗೆ ಮುಂದೆ ಪಾಸ್ ಆಗಿದೆ. ಹಂಗೆ ಅಲ್ಲೊಂದು ಹೋಯ್ತಾ ಹೋಯ್ತಾ ಒಂದು ಹಸು ಸಿಕ್ತು. ಹಸುಗೆ ಬನಾನ ಕೊಟ್ಬಿಟ್ಟು ಹಂಗೆ ಕೈ ಮುಕ್ಕೊಂಡು ಅಲ್ಲೊಂದೆರಡು ಫೋಟೋ ತಗೊಂಡು ಹಂಗೆ ಮುಂದೆ ಪಾಸ್ ಆದ್ವಿ. ಹಂಗೆ ಪಕ್ಕದಲ್ಲಿ ತುಂಗಾ ನದಿ, ತುಂಗಭದ್ರಾ ನದಿ ಇತ್ತು. ಹಂಗೆ ಹೋಗ್ತಾ ಇದ್ವಿ. ಹೋದ್ವಿ, ಬಟ್ ಅಲ್ಲಿ ನೀರೇ ಇರಲಿಲ್ಲ, ಅವಾಗ ನೀರು ಬಿಟ್ಟಿರ್ಲಿಲ್ಲ. ಅಲ್ಲಿ ತುಂಗಾ ದೇವತೆ. ಮಂತ್ರಾಲಯದಲ್ಲಿ ಅಕ್ಕಪಕ್ಕ ದೇವಸ್ಥಾನಗಳಿವೆ. ಅದರಲ್ಲಿ ಮೊದಲನೇದಾಗಿ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲಿಂದ ಆಟೋದಲ್ಲಿ 100 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ಹಂಗೆ ಮೊದಲಿಗೆ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಅಭಯ ಆಂಜನೇಯ ಸ್ವಾಮಿ ಸಖತ್ತಾಗೈತೆ ನೋಡಿ, ಎಷ್ಟು ಹೈಟ್ ಐತೆ. ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿದ್ಮೇಲೆ ಬಿಚ್ಚಲ್ಲಿ ಅಪ್ಪಣಾಚಾರ್ಯರ ಮನೆ ಇತ್ತು, ಅಲ್ಲಿಗೆ ಹೋದ್ವು. ಅಲ್ಲಿ ಅದು ಕೂಡ ತುಂಗಭದ್ರಾ ನದಿ ತೀರದಲ್ಲೇ ಇದೆ ನೋಡಿ. ಆದ್ರೆ ನಾವು ಹೋದಾಗ ನೀರು ಇನ್ನೂ ಬಿಟ್ಟಿರ್ಲಿಲ್ಲ ಅಲ್ಲಿ ತುಂಗಭದ್ರಾ ಡ್ಯಾಮಿಂದ. ಅಲ್ಲಿ ರಾಘವೇಂದ್ರ ಸ್ವಾಮಿ ಧ್ಯಾನ ಮಾಡಿದಂಥ ಜಾಗ ಎಲ್ಲ ಇತ್ತು. ಅಲ್ಲೆಲ್ಲ ಕೈ ಮುಗ್ಬಿಟ್ಟು ಮತ್ತೆ ರಾಯರಿಗೆ ಬಳಸ್ತಿದ್ದ ಒರಳು ಕಲ್ಲು ನೋಡಿ, ಒರಳು ಕಲ್ಲು ಇಲ್ಲೆಲ್ಲ ನೋಡ್ಬಿಟ್ಟು ಹಂಗೆ ಸ್ವಾಮಿಗೆ ಕೈ ಮುಗ್ಬಿಟ್ಟು ಹಂಗೆ ಮುಂದೆ ಪಾಸ್ ಆದ್ವಿ. ನಾವು ಹೋಗಿದಾಗ ನದಿಯಲ್ಲಿ ನೀರು ಇನ್ನೂ ಬಿಟ್ಟಿರ್ಲಿಲ್ಲ, ಜಸ್ಟ್ ಹಳ್ಳ ಕೊಳ್ಳದಲ್ಲಿ ನಿಂತಿದ್ದ ನೀರು ಅಷ್ಟೇ. ಇದು ತುಂಗಭದ್ರಾ ನದಿ ಇದು.
ಅಲ್ಲಿಂದ ಹಂಗೆ ಮುಂದೆ ಹೋದ್ವಿ. ಅಲ್ಲೊಂದು ಚಿಕ್ಕದಾದಂಥ ಗೋಶಾಲೆ ಇತ್ತು. ಗೋಶಾಲೆಗೆ ಹೋಗಿ ಅಲ್ಲಿ ಹಸು ಕರುಗಳೆಲ್ಲ ನೋಡಿದ್ವಿ. ಹಸು ಕರುಗಳೆಲ್ಲ ನೋಡಿ ಬಂದಟ್ಲೆ ನಮ್ಮ ತಕ್ಷಣ ಬಂದ್ಬಿಟ್ವು ಅವು ಏನಾದ್ರು ಕೊಡ್ತಾರೆ ಅಂದ್ಬಿಟ್ಟು. ಆದರೆ ನಾವು ಏನು ತಗೋ ಹೋಗಿರ್ಲಿಲ್ಲ ಕೊಡೋಕ್ಕೆ ಅವಕ್ಕೆ. ಹಂಗೆ ನೋಡಿ ನಮ್ಮ ಹುಡುಗ ಎಲ್ಲ ಮುದ್ದು ಮಾಡ್ತಾ ಹಂಗೆ ಹಸು ಕರುನ ಮುದ್ದು ಮಾಡ್ತಾ ಹಂಗೆ ಮುಂದೆ ಹೋದ್ವಿ. ಎಷ್ಟು ಹಸು ಇದೆ ಒಳಗಡೆ, ಗೋಶಾಲೆ ಅಂತ ಇದು. ಒಳಗಡೆ ಎಲ್ಲ ಏನು ದಾರ ಗೀರ ಏನು ಕಟ್ಟಲ್ಲ, ಹಂಗೆ ಬಿಟ್ಬಿಡ್ತಾರೆ ಹಸುಗಳು. ಹಂಗೆ ಪಕ್ಕದಲ್ಲಿ ಕೂಡ ಒಂದು ರೂಮ್ ಇತ್ತು. ಅಲ್ಲಿ ನೋಡಿದ್ವಿ, ಅಲ್ಲಿ ಹಸು ಕರು ಎರಡು ಇತ್ತು. ಎಷ್ಟು ನಿನ್ನೆ ತಾನೇ ಕರು ಹಾಕಿತ್ತಂತೆ ಹಸು. ಅದನ್ನು ಕೂಡ ನೋಡಿಕೊಂಡು ಅಪ್ಪಣ್ಣಾಚಾರ್ಯರ ಮನೆಗೆ ಹೋದ್ವಿ. ಅಪ್ಪಣ್ಣಾಚಾರ್ಯರ ಮನೇಲಿ ಏನಂದರೆ ರಾಘವೇಂದ್ರ ಸ್ವಾಮಿ ಅವರು ಧ್ಯಾನ ಮಾಡ್ತಿದ್ದಂಥ ಜಾಗ ಅಂತ ಇದು. ನೋಡಿ ಅಲ್ಲಿ ತೊಪ್ಪೆನಲ್ಲಿ ತಾರ್ಸವ್ರೆ ಅದು. ತೊಪ್ಪೆನಲ್ಲಿ ಇನ್ನು ಗಾರ ಹಾಕಿಲ್ಲ ಅಲ್ಲಿ. ಅಲ್ಲಿ ಜಸ್ಟ್ ಒಂದು ಮ್ಯೂಸಿಯಂ ಥರ ಇದೆ. ಅಲ್ಲೂ ಕೂಡ ನಿಮ್ಗೆ ರಾಘವೇಂದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಬುಕ್ಗಳು ಕೂಡ ಸೇಲ್ಗಿದೆ ಅಲ್ಲಿ. ಸ್ವಾಮಿಗಳವರು ಏನೇನು ಅನುಭವಿಸಿದ್ರು, ಕಷ್ಟ ಏನೇನು ಮಾಡಿದ್ರು ಅದನ್ನೆಲ್ಲ ಒಂದು ಫೋಟೋ ಫ್ರೇಮಲ್ಲಿ ಹಾಕ್ಸಿ ಲೈನಕ್ಕೆ ಮಡಗವ್ರೆ. ಅವ್ರು ಏನೇನು ಮಾಡಿದ್ರು ಅದೆಲ್ಲ ಕೂಡ ನೋಡಿ. ಇದು ನಿಮ್ಗೆ ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ದೊರೆಯುತ್ತೆ. ಹಂಗೆ ಅಲ್ಲಿ ಮುಗಿಸ್ಕೊ ಹೋದ್ವಿ. ನಮಗೆ ಆಟೋ ರೆಡಿ ಇತ್ತು. ಆಟೋ ಹೊತ್ಕೊಂಡು ಹಂಗೆ ಮುಂದೆ ಪಾಸ್ ಆದ್ವಿ. ಎಷ್ಟೊತ್ತೆ ನಾವು ಅದು ಆಂಜನೇಯ ಸ್ವಾಮಿದು ಪಾದ ಅದು ಗುರುತಿತ್ತು. ಅದಕ್ಕೆ ಕೈ ಮುಗಿದು ಹಂಗೆ ಮುಂದೆ ಪಾಸ್ ಆದ್ವಿ. ರಾಘವೇಂದ್ರ ಸ್ವಾಮಿಗಳವ್ರದ್ದು ಹಾಸಿಗೆ ದಿಂಬಂತೆ. ದೊಡ್ಡ ಬಂಡೆ ಐತೆ ನೋಡಿ, ಬಂಡೆ ಮೇಲೆ ಬಂಡೆ, ಅದ್ರ ಕೆಳಗಡೆ ಒಂದು ದಿಂಬು ಥರ ಬಂಡೆ ಇದೆ. ಇದನ್ನ ರಾಘವೇಂದ್ರ ಸ್ವಾಮಿಗಳದ್ದು ಹಾಸಿಗೆ ದಿಂಬು ಅಂತ ಕರೀತಾರೆ. ಅದನ್ನು ಕೂಡ ನೋಡ್ಕೊಂಡು ಹಂಗೆ ಮುಂದೆ ಪಾಸ್ ಆದ್ವಿ. ಇವನ್ನೆಲ್ಲ ನೀವು ಹೋದ್ರೆ ಆರಾಮಾಗಿ ನಿಧಾನಕ್ಕೆ ನೋಡ್ಕೊ ಬರ್ಬೋದು. ನೋಡಿ ಎಷ್ಟು ಬಂಡೆ ಮೇಲೆ ಬಂಡೆ ಕೂತೈತೆ, ಜಸ್ಟ್ ಒಂದೊಂದು ಪಾಯಿಂಟ್ ಕೂತೈತೆ. ಒಂದು ಬಿದ್ದರೆ ಮಾತ್ರ ಶಿವ ಶಿವ. ಹಂಗೆ ಅಲ್ಲಿ ಪಂಚಗಂಗಾ ದೇವಸ್ಥಾನ ಹತ್ರ ಆಂಜನೇಯನ ಪಾದರಕ್ಷೆಗಳು ಕೂಡ ಸಿಗುತ್ತೆ. ಪಾದರಕ್ಷೆಗಳು ದೊಡ್ಡ ದೊಡ್ಡದಾಗಿ ನೋಡಿ ಎಷ್ಟು ದಪ್ಪ ಐತೆ ಅದು. ಅಲ್ಲಿ ಎಲ್ಲನೂ ನೋಡ್ಕೊಂಡು ಪುನಃ ರಾಘವೇಂದ್ರ ಸ್ವಾಮಿಗಳನ್ನು ದೇವಸ್ಥಾನಕ್ಕೆ ಬಂದ್ವಿ. ಪುನಃ ಇನ್ನೇನು ಮಾಡ್ಬೇಕಂತ ಅಲ್ಲಿ ಕೈಯೆಲ್ಲ ಮುಕ್ಕೊಂಡು ಪುನಃ ಹೋಗಿದ್ದೆ ನಾವು ದಾಸೋಹ ಭವನಕ್ಕೆ. ನೋಡಿ ದಾಸೋಹ ಭವನಕ್ಕೆ ಹೋದ್ವು. ದಾಸೋಹ ಭವನದಲ್ಲಿ ಮಾತ್ರ ಅನ್ನ, ಸಾರು, ಪಾಯಸ ಮತ್ತು ಮೊಸರನ್ನ ಮತ್ತು ಒಂದು ಸ್ವಲ್ಪ ಗೊಜ್ಜು ಇಷ್ಟು ಕೊಟ್ಟಿದ್ರು. ಊಟ ಮಾತ್ರ ಸಖತ್ತಾಗಿತ್ತು. ಹೋಗಿ ಪ್ರಸಾದ ಸ್ವೀಕರಿಸಿ ಹಂಗೆ ಪಾಸ್ ಆದ್ವಿ.
ಹಂಗೆ ರಾಘವೇಂದ್ರ ಸ್ವಾಮಿ ದರ್ಶನ ಆದಮೇಲೆ ಮುಗೀತು ಅಂದ್ಬಿಟ್ಟು.
ಅಲ್ಲೊಂದು ಹಸುಗೆ ಕೈ ಮುಕ್ಕೊಂಡು ಹಂಗೆ ಊರ ಕಡೆ ಹೊರಟು.